ರಾತ್ರಿ ರೇಡ್ ಮಾಡಿ ಹಣ ವಸೂಲಿ ಮಾಡುತ್ತಿದ್ದ ಅಕ್ಕಿ ಗ್ಯಾಂಗ್ ಈಗ ಮತ್ತೆ ಆಕ್ಟಿವ್. ಮೊದಲು ಗ್ಯಾಂಗ್ ಕಟ್ಟಿಕೊಂಡು ವಾಹನ ತಡೆದು ಲಕ್ಷಗಟ್ಟಲೆ ಹಣ ವಸೂಲಿ ಮಾಡ್ತಿದ್ರು. ಈಗ ಗ್ಯಾಂಗ್ನವರು ವಸೂಲಿಗಂತೆ ಪತ್ರಕರ್ತರ ಐಡಿ ಮಾಡಿಸಿಕೊಂಡಿದ್ದಾರೆ. ಡೀಲ್ ಮಾಡುವಾಗ ಮಾತ್ರ ಲೋಗೋ, ಐಡಿ, ಪತ್ರಕರ್ತರ ವೇಷ. ಪ್ರೆಸ್ ಮೀಟ್ಗೆ ಬಂದಿಲ್ಲ, ಒಂದು ಸಮಾರಂಭಕ್ಕೂ ಬರೋದೇ ಇಲ್ಲ. ಹಣ ವಸೂಲಿಗೆ ಮಾತ್ರ ಇವರು ರಾತ್ರಿ ಪತ್ರಕರ್ತರು. ಸ್ವಂತ ಊರುಗಳಲ್ಲಿ ಅಕ್ಕಿ ದಂಧೆ ಮಾಡುವ ಅಡ್ಡ ಹೊಂದಿರುವ ಇವರೇ ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡಿ ಅವರಿಂದ ಹಣ ವಸೂಲಿ ಮಾಡ್ತಾರೆ. ಹಣ ಕೊಡ್ದಿದ್ರೆ ಅಧಿಕಾರಿಗಳಿಗೆ ಕರೆ ಮಾಡಿ ಕೇಸ್ ಮಾಡೋದೇ ಇವರ ಕುತಂತ್ರ. ಅಕ್ಕಿ ಶೇಖರಣೆ ಮಾಡುವ ದೊಡ್ಡ ಗೋಡಾವನ್ ಹೊಂದಿದ್ದಾನೆ ಇವರ ಸೂತ್ರಧಾರ. ಪೊಲೀಸ್ ಇಲಾಖೆಗೆ ಗೊತ್ತಿದ್ರು ಸುಮ್ಮನಿದ್ದಾರೆ ಯಾಕೆ? ಇನ್ಮುಂದೆ ಇವರ ಅನಧಿಕೃತ ಅಕ್ಕಿ ಗೋಡಾವನ್ಗಳ ಮೇಲೆ ಅಧಿಕಾರಿಗಳ ಜೊತೆಯಲ್ಲಿಯೇ ರೇಡ್ ಮಾಡುತ್ತೆ ನಮ್ಮ ಟೀಮ್. ಪತ್ರಕರ್ತರ ಐಡಿ ಹೊಂದಿ ಹಣ ವಸೂಲಿಗಿಳಿದ ಅಕ್ಕಿ ಐಡಿ ಗ್ಯಾಂಗ್. ಹತ್ತಾರು ಜನ ಸೇರಿ ಮೊದಲು ಹಿಡಿದು ಡೀಲ್ ಮಾತಾಡೋದು. ಅದು ಐದು ಲಕ್ಷ, ಹತ್ತು ಲಕ್ಷ. ಅದು ಆಗದಿದ್ರೆ ಇವರಿಗೆ ಮಂತ್ಲಿ ಕೊಡಲೇಬೇಕಂತೆ, ಅದು ಕೂಡ ಇಪ್ಪತ್ತು ಸಾವಿರ. ಇವರೇ ಅನಧಿಕೃತ ಅಕ್ಕಿ ಮಾರಾಟ ಮಾಡೋರು, ಇವರೇ ಇನ್ನೊಬ್ಬರಿಂದ ಹಣ ವಸೂಲಿ ಮಾಡೋರು. ಅಕ್ಕಿ ದಂಧೆಯಿಂದಲೇ ಈ ಗ್ಯಾಂಗ್ ಇವತ್ತು ಲಕ್ಷಾಧೀಶರು. ಕಣ್ಮುಚ್ಚಿ ಕುಳಿತಿದ್ದಾರಾ ಇಲಾಖೆಯವರು? ಇಂಥವರ ಹೆಡೆಮುರಿ ಕಟ್ಟೋದು ಯಾವಾಗ sir? Bureau report, fast nine news.